ಸಿದ್ದರಾಮಯ್ಯನವರೇ ಮೊದಲು ಶ್ವೇತಪತ್ರ ಹೊರಡಿಸಿ, ರಾಜಕೀಯ ನಿವೃತ್ತಿ ತೆಗೆದುಕೊಳ್ತೇನೆ ಎಂಬ ಹೇಳಿಕೆ ಬೇಡ, ಮೊದಲು ಶ್ವೇತಪತ್ರ ಹೊರಡಿಸಿ ಸಿಎಂ ಸಿದ್ದರಾಮಯ್ಯಗೆ ತಿರುಗೇಟು ಕೊಟ್ಟಿದ್ದಾರೆ ಈಶ್ವರಪ್ಪನವರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ದಿವಾಳಿಯಾಗಿ ಹೋಗಿದೆ, ಸುಳ್ಳು ಹೇಳೋದ್ರಲ್ಲಿ ಸಿಎಂ ಸಿದ್ದರಾಮಯ್ಯ ನಿಸ್ಸೀಮರು. ಆರ್ಎಸ್ಎಸ್ ಬಗ್ಗೆ ನೀಡಿದ ಹೇಳಿಕೆ ವಾಪಸ್ ತಗೊಳ್ಳಿ. ಶಿವಮೊಗ್ಗದಲ್ಲಿ ಹೀಗಂತ ಮಾಜಿ ಸಚಿವ KS Eshwarappa ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯನವರೇ ಮೊದಲು ಶ್ವೇತಪತ್ರ ಹೊರಡಿಸಿ, ರಾಜಕೀಯ ನಿವೃತ್ತಿ ತೆಗೆದುಕೊಳ್ತೇನೆ ಎಂಬ ಹೇಳಿಕೆ ಬೇಡ, ಹೀಗಂತ ತಿರುಗೇಟು ಕೊಟ್ಟಿದ್ದಾರೆ.
ನಮಗೆ ಅನ್ಯಾಯ ಆದರೆ ಪ್ರತಿಭಟಿಸಬಾರ್ದ? ಯಡಿಯೂರಪ್ಪ ಪ್ರತಿಭಟಿಸಲಿಲ್ಲ ಅಂತಂದ್ರೆ ಬಾಯಿ ಮುಚ್ಕೊಂಡಿದ್ರು ಅಂತೆ, ನಾವು ಬಾಯಿ ಮುಚ್ಕೊಂಡಿರ್ಬೇಕಾ? ಅನ್ಯಾಯ ಆಗಿದೆ, ನಾವು 100 ರೂಪಾಯಿ ತೆರಿಗೆ ಕೊಟ್ಟರೆ ಏನು ಅವ್ರ ಜೇಬಿನಿಂದ ಕೊಟ್ಟಾರ? ಕರ್ನಾಟಕದಲ್ಲಿ ಕಲೆಕ್ಟ್ ಮಾಡಿರ್ತಕ್ಕಂಥ ತೆರಿಗೆ ನಾವು 100 ರೂಪಾಯಿ ಕಲೆಕ್ಟ್ ಮಾಡಿದ್ರೆ ಕರ್ನಾಟಕದಲ್ಲಿ ನಮಗೆ ಬರೋದು 12ರಿಂದ 13 ರೂಪಾಯಿ. ಇದಕ್ಕೆ ಒಪ್ಪಿಗೆನಾ ನಿಮಗೆ? ನೀವೆಲ್ಲ ಕನ್ನಡಿಗರು.
ನಾನು
Are you agree with this? Then you protest. ನಾನು ಸುಳ್ಳು ಹೇಳ್ತೀನಿ ಅಂತ ಆದ್ರೆ ರಾಜಕೀಯ ಬಿಟ್ಬಿಡ್ತೀನಿ. 4,30,000 ಕೋಟಿ ಈ ವರ್ಷ ಕಲೆಕ್ಟ್ ಆಗ್ತಾ ಇದೆ ಕರ್ನಾಟಕದಿಂದ. ನಮಗೆ ಬರೋದು 52,00,257 ಕೋಟಿ ರೂಪಾಯಿ. ಸಾರಿ, 50,00,257 ಕೋಟಿ ರೂಪಾಯಿ. 50,00,257 ಕೋಟಿ ರೂಪಾಯಿ ಮಾತ್ರ ವಾಪಸ್ ಬರ್ತದೆ ನಮಗೆ ನಮ್ಮ ಡೆವಲ್ಯೂಷನ್ನಲ್ಲಿ ಮತ್ತು ಗ್ರ್ಯಾಂಟ್ಸ್ನಲ್ಲಿ. ಇನ್ನು ಉಳಿದದೆಲ್ಲ ಅವರೇ ಇಟ್ಕೋತಾರೆ. 4 ಕೋಟಿ 30 ಲಕ್ಷಕ್ಕಿಂತ ಹೆಚ್ಚು ಕಲೆಕ್ಟ್ ಆಗುತ್ತೆ ಕರ್ನಾಟಕದಿಂದ. Karnataka is number 2 in the country ತೆರಿಗೆ ಕೊಡೋದ್ರಲ್ಲಿ.
ಹೇಳಿ ಸುಳ್ಳಾದರೆ ನಾನು ರಾಜಕೀಯ ನಿವೃತ್ತಿ ತಗೋತೇನೆ, ಈ ಹೇಳಿಕೆಗಳು ಬೇಡ. ಶ್ವೇತಪತ್ರ ಹೊರಡಿಸಿ. ಯಾಕೆ ಶ್ವೇತಪತ್ರ ಹೊರಡಿಸಲ್ಲ? ಶ್ವೇತಪತ್ರ ಹೊರಡಿಸೋದ್ರಿಂದ ರಾಜ್ಯ ಜನಕ್ಕೆ Siddaramaiah ಹೇಳ್ತಾರೆ ಸುಳ್ಳು ಅಂತ ತುಂಬ ಸ್ಪಷ್ಟವಾಗತ್ತೆ. ಈಗೇನಾಗಿದೆ, ಕರ್ನಾಟಕ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಇವತ್ತು ದಿವಾಳಿ ಎದ್ದೋಗಿದೆ. ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮ ಸಿದ್ದರಾಮಯ್ಯನವರು. ನಾನು ಹೇಳಿ ಸುಳ್ಳಾದರೆ ನಾನು ರಾಜಕೀಯ ನಿವೃತ್ತಿ ತಗೋತೇನೆ, ಈ ಹೇಳಿಕೆಗಳು ಬೇಡ. ಶ್ವೇತಪತ್ರ ಹೊರಡಿಸಿ. ಯಾಕೆ ಶ್ವೇತಪತ್ರ ಹೊರಡಿಸಲ್ಲ? ಶ್ವೇತಪತ್ರ ಹೊರಡಿಸೋದ್ರಿಂದ ರಾಜ್ಯ ಜನಕ್ಕೆ Siddaramaiah ಹೇಳ್ತಾರೆ ಸುಳ್ಳು ಅಂತ ತುಂಬ ಸ್ಪಷ್ಟವಾಗತ್ತೆ. ಈಗೇನಾಗಿದೆ, ಕರ್ನಾಟಕ ರಾಜ್ಯದ